ಚಿಕ್ಕಮಗಳೂರಲ್ಲಿ ನಿಲ್ಲದ ಕಾಡಾನೆಗಳ ಹಾವಳಿ, ಅದರಲ್ಲೂ ಬಿಟ್ಟಮ್ಮ ಅಂಡ್ ಗ್ಯಾಂಗ್ ನೀಡುತ್ತಿರೋ ಹಾವಳಿಗೆ ಮಲೆನಾಡ ಜನತೆ ರೋಸಿ ಹೋಗಿದ್ದಾರೆ. ಹೌದು, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕಾರ್ಬೈಲ್ನಲ್ಲಿರುವ ಕಾಫಿ ತೋಟಕ್ಕೆ ನುಗ್ಗಿ ದಾಂಧಲೆ ನಡೆಸಿ ಸಂಪೂರ್ಣ ತೋಟವನ್ನ ಹಾಳು ಮಾಡಿದೆ.
ಸ್ನೇಹಿತರೆ ನಮಸ್ತೆ. ನೋಡಿ, ಇಲ್ಲಿ ಸುಮಾರು 20ರಿಂದ 22 ಕಾಡಾನೆ ನಿನ್ನೆ ಮೊನ್ನೆ ಹಾಗೆ ಒಂದು ವಾರದಿಂದ ಇಲ್ಲಿಗೆ ದಾಳಿ ಇಟ್ಟು ಸುಮಾರು 100ರಿಂದ 200 ಕಾಫಿ ಗಿಡಗಳನ್ನು ಲೂಟಿ ಮಾಡಿ ನಮ್ಮದು ಯಾವ ರೀತಿ ಲೂಟಿ ಮಾಡಿದ್ದಾವೆ ಅಂತ. ನನ್ನ ಹೆಸರು ಅಜಿತ್ ಕಾರ್ಬೈಲು. ನೀವು ನೋಡ್ಬೋದು, ಇದಿಷ್ಟೇ ಅಲ್ಲ, ಸುಮಾರು 200 ಗಿಡದ ಮೇಲೆ ಒಂದು ವಾರದಿಂದ 22 ಕಾಡಾನೆಗಳು ಬಂದು ಲೂಟಿ ಮಾಡ್ತಾ ಇದ್ದಾವೆ. ಸುಮಾರು 20 ಮೇಲೆ ಫಾರೆಸ್ಟ್ ಆಫೀಸರ್ಸ್ಗಳು ಬಂದು ಡೈಲಿ ಸಂಜೆ ಮೇಲೆ ಪಟಾಕಿ ಹೊಡಿತಿದ್ದಾರೆ. ಆದರೆ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ನೀವು ನೋಡ್ಬೋದು, ಏನು ತಿನ್ನೋದೇನಿಲ್ಲ ಕಾಫಿ ಗಿಡದಲ್ಲಿ, ಯಾವ ರೀತಿ ಕಾಫಿ ಗಿಡಗಳನ್ನ ಕಿತ್ತು ಕಿತ್ತು ಹಾಕಿದಾವೆ ಅಂತೇಳಿ. ಇದ್ರ ಬಗ್ಗೆ ಶೀಘ್ರವಾಗಿ ಸಂಬಂಧಪಟ್ಟ ಇಲಾಖೆಗಳು ಕ್ರಮ ತಗೋಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೋರ್ಕೊಳ್ತಿದ್ದೇವೆ. ಇಲ್ಲ ಅಂತ ಹೇಳಿದ್ರೆ ರೈತರು ಯಾವ ರೀತಿ ಜೀವನ ಸಾಗಿಸೋದು ಅನ್ನೋದೇ ಕಷ್ಟ ಆಗಿದೆ. ದಯವಿಟ್ಟು ಇದ್ರ ಬಗ್ಗೆ ಈ ಕೂಡಲೇ ಕ್ರಮ ತಗೋಬೇಕು ಅಂತ ಈ ಮೂಲಕ ಕೇಳ್ಕೊಂತಿದ್ವಿ.
ಕಾರೆಬೈಲಿನಲ್ಲಿರುವ ಅಜಿತ್ ಎಂಬುವರ ತೋಟಕ್ಕೆ 22 ಬಿಟ್ಟಮ್ಮ ಅಂಡ್ ಗ್ಯಾಂಗ್ ಸಂಪೂರ್ಣ ತೋಟವನ್ನ ನಾಶಪಡಿಸಿದೆ. ಕಾಫಿ, ಮೆಣಸು ಸೇರಿದಂತೆ ಬೆಳೆಯನ್ನೆಲ್ಲ ನಾಶ ಮಾಡಿರುವ ಕಾಡಾನೆಗಳನ್ನ ಸೆರೆ ಹಿಡಿಯುವಂತೆ ರೈತರು ಒತ್ತಾಯ ಮಾಡಿದ್ದಾರೆ.
ಸರ್ ನಮಸ್ಕಾರ, ನನ್ನ ಹೆಸರು ಮದನ್ ಅಂತ, ಕಾರ್ಬೈಲು. ನೋಡಿ, ಇದು ನಮ್ಮದು ಕಾಫಿ ತೋಟ. ನಮ್ಮ ಕಾರ್ಬೈಲ್ ಗ್ರಾಮದಲ್ಲಿ 20ರಿಂದ 22 ಕಾಡಾನೆಗಳು ಬೀಡ್ಬಿಟ್ಟಿದ್ದಾವೆ. ಒಂದು ವಾರ ಆಗಿದೆ. ದಿನ ಬಂದು ರಾತ್ರಿ ಟೈಮು ದಿನ ಬಂದು ತೋಟಗಳನ್ನ ತುಂಬಾ ಹಾನಿ ಮಾಡ್ತಿದೆ. ನೋಡಿ, ಕಾಫಿ ಗಿಡಗಳು, ಈ ಗಿಡ ಬೆಳಿಬೇಕು ಅಂದ್ರೆ 10ರಿಂದ 12 ವರ್ಷಗಳು ಬೇಕು. ಆಲ್ಮೋಸ್ಟ್ 100-200 ಗಿಡಗಳನ್ನ ತುಂಬಾ ಹಾನಿ ಮಾಡಿದ್ದಾವೆ. ಈ ಒಂದು ಗಿಡ ಬೆಳಿಬೇಕು ಅಂದ್ರೆ ಹೆಚ್ಚು ಕಮ್ಮಿ ಒಂದು 8ರಿಂದ 10 ವರ್ಷ, 8ರಿಂದ 10 ವರ್ಷಗಳು ಬೇಕು. ನಾವು ಇದೇ ಆಧಾರ ನಮಗೆ. ನಮಗಿರೋದು ಕೇವಲ 4ರಿಂದ 5 ಜಮೀನು. ನಾವು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಿರೋದು, ಬೇರೆ ಆಧಾರ ಇಲ್ಲ. ಫಾರೆಸ್ಟ್ ಇಲಾಖೆಯವರು ಬರ್ತಾರೆ ದಿನ ಸಂಜೆ ಒಂದು 5 ಗಂಟೆಗೆ ಬಂದು 6 ಗಂಟೆ 6, 6:30 ತನಕ ಪಟಾಕಿ ಹೊಡಿತಾರೆ, ಹೋಗ್ತಾರೆ. ಅವರ ಫೋರ್ಸು ಸಾಕಾಗ್ತಿಲ್ಲ. ಹಾಗಾಗಿ ಅರಣ್ಯ ಅಧಿಕಾರಿಗಳು ಇರ್ಬೋದು, ನಮ್ಮ ತಾಲೂಕು MLA ಇರ್ಬೋದು, ಇದಕ್ಕೆ ಶಾಶ್ವತ ಪರಿಹಾರ ನಮಗೆ ಕಂಡುಕೊಳ್ಬೇಕು. ಇಲ್ಲಾಂದ್ರೆ ತುಂಬಾ ಸಮಸ್ಯೆ ಆಗುತ್ತೆ. ನಿಮಗೆ ಆಗ್ಲಿಲ್ಲ ಅಂದ್ರೆ ಹೇಳಿ, ನಮ್ಮ ಗ್ರಾಮಸ್ಥರು ಬಂದು ಒಂದು ಆನೆಗಳನ್ನ ಓಡಿಸೋ ಪ್ರಯತ್ನ ಮಾಡ್ತೀವಿ. ಇದಕ್ಕೆ ನಾಳೆ ದಿನ ಏನೇ ಸಮಸ್ಯೆ ಆದ್ರೂ ಅರಣ್ಯ ಅಧಿಕಾರಿಗಳು, ಅರಣ್ಯ ಇಲಾಖೆ ಹಾಗೂ ನಮ್ಮ ತಾಲೂಕು MLA ಕಾರಣಕರ್ತರಾಗುತ್ತಾರೆ. ಮುಂದೆ ಏನು ಪರಿಣಾಮ ಅದು ನೀವೇ ಎದುರಿಸಬೇಕಾಗತ್ತೆ. ನಾವು ವಿಷ ಕುಡಿಯೋ ಪೊಸಿಷನ್ ಬಂದಿದೆ. ಆನೆಗಳು ಒಂದು ವಾರದಿಂದ ನಮ್ಮ ಊರು ಬಿಟ್ಟು ಹೋಗೋ ಥರನೇ ಕಾಣ್ತಾ ಇಲ್ಲ. ಅವರು ಪ್ರಯತ್ನ ಮಾಡ್ತಾ ಇದ್ರೆ ಫೋರ್ಸ್ ಸಾಕಾಗ್ತಿಲ್ಲ. 10-15 ಜನ ಬರ್ತಾರೆ, ಪಟಾಕಿ ಹೊಡೆಯೋದು ಹೋಗೋದು, ಏನೂ ಪ್ರಯೋಜನ ಆಗ್ತಿಲ್ಲ. ನಾವೆಲ್ಲ ಅಧಿಕಾರಿಗಳಿಗೂ ಇನ್ಫಾರ್ಮ್ ಮಾಡ್ತಿದ್ದೀವಿ. ಇವರು ಅತಿ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕು, ಆನೆ ಓಡಿಸೊಂದು ಆದಷ್ಟು ಬೇಗ ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತೇಳಿ ನಾವು ಈಗ ಕೇಳ್ಕೊಂತೀನಿ.
Suddi 18 ಸದಾ ನಿಮ್ಮೊಂದಿಗೆ.